ಉಪಸ್ಥಿತರಿರುವಂಥ ಜಿಲ್ಲೆಯ ಎಲ್ಲ ಹಿರಿಯ ಅಧಿಕಾರಿಗಳೇ, ಇಲ್ಲಿ ಇವತ್ತು ತಮ್ಮ ಸಲಹೆ ಬೇಡ, ಆ ವಿಜಯೋತ್ಸವ ಆಚರಣೆಯನ್ನು ಒಳ್ಳೆಯ ರೀತಿಯಿಂದ ಮಾಡ್ಬೇಕ ಅನ್ನೋ ದೃಷ್ಟಿಯಿಂದ ಬಂದ ಸಲಹೆ ಕೊಟ್ಟಂಥ ಎಲ್ಲ ಕಿತ್ತೂರು ನಾಡಿನ ಸಮಸ್ತ ಆ, ಅಣ್ಣಂದಿರೇ, ಅಕ್ಕಂದಿರೇ ಹಾಗೂ ಯಾವತ್ತೂ ನಾಗರಿಕರೇ, ಬಹುತೇಕ ಎಲ್ಲ ನಮಗಿಂತ ಮುಂಚೆನೆ ಎಲ್ಲ ಯಂಗ್ ಆಫೀಸರ್ಸ್ ಟೀಮ್ ಐತಿ ನಮ್ಮ ನಮ್ಮ ಜಿಲ್ಲಾದಾಗ. ಬಹುತೇಕ ಯಾರು ನಲವತ್ತೈದು ದಾಟಿದವ್ರು ಇಲ್ಲಿ ನೀವು ಎಲ್ಲ ಟೀಮ ಅದ ಐತಿ ನಮ್ಮನ್ನ ಹಿಡ್ಕೊಂಡು. ಅದಕ್ಕೆ ನಾವು ಏನು ಇಲ್ಲಿ ವಿಚಾರ ಮಾಡತ್ತೀವಿ, ಅವ್ರಿಗಿಂತ ಒಂದು ಎರಡು ಸ್ಟೆಪ್ ಮುಂದೆ ಹೋಗಿ ಎಲ್ಲ ತಯಾರಿ ಮಾಡ್ಕೊಳತ್ತಾರ ಅವ್ರು. ಅದ್ರ ಬಹುತೇಕ ಸಲಹೆ ನಿಮ್ಮನ್ನ ತಗೋದು ಏನಾದ್ರು ಮಾಡಿದ್ರೆ ಅಪಾಯಕ್ಕೆ ಗೀಡಾಗಬಾರ್ದು, ಬೇಡ ನಮ್ಮನ್ನ ಏನು ಕೇಳಿಲ್ಲ ಅನ್ನುವಂಥ ವಿಚಾರಕ್ಕೆ ಹೋಗ್ಬಾರ್ದು ಅನ್ನುವಂಥ ದೃಷ್ಟಿಯಿಂದ ಬಂದೆವು. ಬಹುತೇಕ ನೀವು ಹೇಳಿದ್ರಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ಅದನ್ನ ಅನುಕರಣೆ ಮಾಡ್ಕೊಂತಾರೆ. ಇಲ್ಲಿ ಒಂದು ಐದು ಪರ್ಸೆಂಟ್ ಆ್ಯಡ್ ಆಕ್ಕಾವ ನೀವು ಹೇಳಿದ್ದು. ಆ ಅವ್ರ ಚೆಕ್ ಲಿಸ್ಟ್ದಾಗ ಇಲ್ಲದಂಥ ಒಂದು ನಾಲ್ಕೈದು ಕ್ವಶನ್ ಅಷ್ಟೇ ಆ್ಯಡ್ ಆಕ್ಕಾವ. ಬಹುತೇಕ ಎಲ್ಲ ರೆಡಿ ಅದಾವ. ಯಾಕಂದ್ರೆ ಅದಕ್ಕೆ ಲಾಸ್ಟ್ ಇಯರ್ ಆದಂಥ ಸಣ್ಣ ಸಣ್ಣ ತಪ್ಪುಗಳಿರ್ಬೋದು, ಬೇಡ ಅದಕ್ಕೆ ಮುಂದೊಂದು ಆಗಿರ್ಬೋದು, ಅವ್ನ ಕರೆಕ್ಷನ್ ಮಾಡ್ಕೊಂಡು ಈ ವರ್ಷ ಏನು ಮಾಡ್ಕೋಬೇಕು ಅನ್ನುವಂಥದ್ದನ್ನ ಈಗಾಗಲೇ ತಯಾರಿ ಮಾಡ್ಕೊಂಡಾರು. ಸ್ವಲ್ಪ ವಿಶೇಷವಾದಂಥ ಸಲಹೆಗಳನ್ನ ಕೊಟ್ಟರೆ ಅವ್ನ ಡೆಫಿನೆಟ್ ಆಗಿ ಇನ್ಕಾರ್ಪೊರೇಟ್ ಮಾಡ್ಕೋತೇವೆ, ಪ್ರಶ್ನೆನೇ ಇಲ್ಲ. ಅವ್ರು ಅವ್ರ ಲಿಸ್ಟ್ದಾಗಿದ್ರೆ ಅವನ್ನ ಆ್ಯಡ್ ಮಾಡ್ಕೊಳ್ಳೋಂಥ ಪ್ರಶ್ನೆ ಬರೋದಲ್ಲ. ಅವು ಒಳ್ಳೆ ಈ ವಿಜಯೋತ್ಸವ ಒಳ್ಳೆ ಆಗೋದಂತ ಯಾವ ಸಲಹೆ ನಾವು ಕೊಟ್ಟಿದ್ದಿದ್ರೆ ಡೆಫಿನೆಟ್ ಆಗಿ ಅವನ್ನ ತಗೊಂಡ ಅವು ಇಂಪ್ಲಿಮೆಂಟು ಆಕ್ಕವು. ಅದ್ರ ಜೊತೆಗೆ ಯಾಕಂದ್ರೆ ಮತ್ತೆ ಈಗ ಈ ಮೀಟಿಂಗ್ ಲಾಸ್ಟ್ ಆಕೈತಿ, ಕಮಿಟಿ ಮೀಟಿಂಗ್ ಸ್ಟಾರ್ಟ್ ಆಗ್ತಾವೆ ನಾಳಿಂದ. ಆದ್ರೆ ಎಲ್ಲರಿಗಿಂತ ಹೆಚ್ಚಿನ ಅಂತಂದ್ರೆ ಯಾವ್ದ ಅಧಿಕಾರಿ ವರ್ಗದವರು ಏನೋ ಮಾಡ್ಬೋದಂದ್ರೆ ನಮ್ಮದು ಸಾರ್ವಜನಿಕರು ನಾವು ಹೆಚ್ಚಿನ ಜವಾಬ್ದಾರಿಯನ್ನು ತಗೋಬೇಕು. ಬೇಡ ಅವ್ರ ಮೇಲೆ ಹೊಣೆ ಹಾಕಿ ನಾವು ನೋಡ್ಕೊಂತ ಕುಂಡ್ರೋದು ಆಗ್ಬಾರ್ದು. Anything, let it be anything, ಒಂದು ಸ್ವಚ್ಛತೆನೇ ಇರ್ಬೋದು, ಒಂದು ಸೆಕ್ಯೂರಿಟಿನೇ ಇರ್ಬೋದು, ಮತ್ತೊಂದು ಇರ್ಬೋದು. ಅವ್ರಿಗಿಂತ ಹೆಚ್ಚು ಜವಾಬ್ದಾರಿಯುತವಾಗಿ ನಾವು ಈ ನಾಡಿನ ಜನರ ಆ ಉತ್ಸವದಲ್ಲಿ ಭಾಗವಹಿಸಿ ಆ ಉತ್ಸವವನ್ನು ವಿಜೃಂಭಣೆಯಿಂದ ಆಚರಣೆ ಮಾಡ್ಬೇಕಾದ್ರೆ ನಮ್ಮ ಪಾಲ್ಗಾರಿಕೆ ಭಾಳ ಇರ್ತದೆ. ಬೇರೆ ಬೇರೆ ಜಿಲ್ಲೆಯಿಂದ ಬೇಡ ಅವ್ರ ಸ್ಟೇಟ್ದಿಂದನೂ ಕೂಡ ಜನರು ಬರ್ತಿರ್ತಾರೋ. ಕಿತ್ತೂರಿಗೆ ಹೋದೆವಪ್ಪ, ನಮಗೆ ಒಳ್ಳೆ ರೀತಿಯಿಂದ ಅಲ್ಲಿ ನಮಗೆ ಅಕಾಮಿಡೇಷನ್ ಆಗಲಿಲ್ಲ, ಬೇಡ ಕುಂಡ್ರಕ್ಕೆ ಇದಾಗಲಿಲ್ಲ ಅಂತ ಅನ್ನೋದು ಬೇಡ. ನಾವೊಂದು ಸೀಟ್ ಹಿಂದೆ ಕುಂಡ್ರನು, ಮೊದಲು ಹೊರಗೆ ಬಂದಂಥವ್ರು ನಿಂದಿರಿಸಿ ಅವಕಾಶ ಮಾಡಿಕೊಟ್ರೆ ಆ ಉತ್ಸವದಲ್ಲಿ ಅವ್ರು ಪಾಲ್ಗೊಂಡು ಅವ್ರು ನಾಲ್ಕು ಮಂದಿಗೆ ಹೇಳ್ಬೇಕು ಹೊರಗೆ ಹೋದಾಗ, ಕಿತ್ತೂರಿಗೆ ಹೋದಿದ್ದು ಒಳ್ಳೆಯ ಜನ ಒಳ್ಳೆ ಇದನ್ನ ಮಾಡಿರ ತಿಳಿಸ್ಕೊಟ್ಟಾರಂತ ರೀತಿಯಾಗ ದಯಮಾಡಿ ಇದ್ದಂಥ ನಾಡಿನ ಜನರೆಲ್ಲರೂ ಸಹಕಾರ ಕೊಡಬೇಕು. ನಿಮ್ಮ ಈ ಸೂಚನೆಗಳನ್ನೆಲ್ಲ ಸಲಹೆಗಳನ್ನ ತಗೊಂಡು ನಾವು ಮುಂದಿನ ದಿನಗಳಲ್ಲಿ ಇನ್ಕಾರ್ಪೊರೇಟ್ ಮಾಡ್ತೇವೆ. ಅದ್ರ ಜೋಡಿ ಹೋದ ಸಲ ಉತ್ಸವ ಮಾಡಿದ್ರಿಂದ ಗಡಬಡಿಯಾಗ ಆತು, but we have got time. ಈ ಸಲ ಒಂದು ತಿಂಗಳು ಮಾತ್ರ ಐತಿ, ಯಾವುದು ತಪ್ಪೋದಿಲ್ಲ. ಹೋದ ಸಲ ಎರಡು ಮೂರು ದಿವಸ ತಯಾರಿ ಮಾಡ್ಕೊಂಡು ತರಾಂತುರಿ ಮಾಡ್ಬೇಕಾಯ್ತು. ಆದ್ರೆ ಒಂದು ತಿಂಗಳ ಟೈಮ್ ಐತಿ, ಅಚ್ಚುಕಟ್ಟಾಗಿ ಏನು ಚಾಚು ತಪ್ಪದೆ ಮಾಡಕ್ಕೆ ನಮ್ಗೆ ಟೈಮು ಐತಿ. ಆ ಪ್ರಕಾರ ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಹೋದ ಸಲ ಏನು ಪ್ರಾಮಿಸ್ ಮಾಡಿದ್ರು ಇನ್ನೂ ಒಂದು ಗುಂಜಿ ಹೆಚ್ಚಾಗಿ ಕೊಟ್ಟಾರ ಕಿತ್ತೂರಿಗೆ. ನಾವು ಕೇಳೋದನ್ನ ಕೊಟ್ಟ, ನಾವೇನು ಎಕ್ಸ್ಪೆಕ್ಟ್ ಮಾಡಿದ್ವು ಅದಕ್ಕೆ ಹತ್ತು ಕೋಟಿ ರೂಪಾಯಿ ಅನುದಾನ ಹೆಚ್ಚು ಕೊಟ್ಟರು. ಬೇಡ, ಈ ಉತ್ಸವ ಆಚರಿಸಕ ನಾ ಹತ್ತು ಕೋಟಿ ಹತ್ತು ಕೋಟಿ ಅಂತ ಬಡ್ಕೋತಿದ್ನಿ ಮೊದಲ. ಹತ್ತು ಕೊಟ್ಟಾಗ ಐದು ಬರ್ತೈತಿ, ನಾ ಕೇಳೋಕ್ಕಿಂತ ಮುಂಚೆನೇ ಐದು ಕೋಟಿ ಕೊಟ್ಟ ನೀವು ಉತ್ಸವ ಮಾಡ್ರಪ್ಪ ಅನ್ನುವಂಥ ಲೆಕ್ಕಕ್ಕೆ ಹಿಡಿದಾರು. ಅದ್ರ ಜೋಡಿ.
ಸಮಾರಂಭದ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಮಾನ್ಯ ಜನಪ್ರಿಯ ಶಾಸಕರಾದಂಥ ಶ್ರೀಯುತ ಬಾಬಾ ಸಾಹೇಬ್ ಪಾಟೀಲ್ ಅವರೇ, ಈ ಎಲ್ಲ ಕಿತ್ತೂರು ಉತ್ಸವದ ವಿಜಯೋತ್ಸವದ ಎಲ್ಲ ನೇತೃತ್ವ ವಹಿಸಿರ್ತಕ್ಕಂಥ ಮಾನ್ಯ ಕ್ರಿಯಾಶೀಲ ಜಿಲ್ಲಾಧಿಕಾರಿಗಳವರೇ, ಎಸ್ ಪಿ ಸರ್ ಅವರೇ, ಸಿ ಒ ಸರ್ ಅವರೇ, ಇನ್ನುಳಿದ ಎಲ್ಲ ಅಧಿಕಾರಿ ವರ್ಗದವರೇ, ಯಾವತ್ತೂ ಇಲ್ಲಿ ಸೇರಿದ ಸಮಸ್ತ ಶರಣ ಬಂಧುಗಳೇ, ತಾಯಂದಿರೇ, ಈ ಉತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕನೆಯ ಈ ಉತ್ಸವ ಐತಿಹಾಸಿಕ ಉತ್ಸವ, ವಿಜಯೋತ್ಸವ. ಈ ವಿಜಯೋತ್ಸವನ ನಾವೆಲ್ಲ ಸಡಗರ ಸಂಭ್ರಮ ಅತ್ಯಂತ ವೈಭವವಾಗಿ ಆಚರಣೆ ಮಾಡೋದು ಸರ್ಕಾರ ಮತ್ತು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಅದರ ಪೂರ್ವಭಾವಿಯಾಗಿ ಈಗಾಗಲೇ ಸರ್ಕಾರ ಎರಡು ಮೀಟಿಂಗ್ ಮಾಡಿ ಇನ್ನು ಕಿತ್ತೂರಿನಲ್ಲಿ ಸಹ ಈ ಮೀಟಿಂಗನ್ನು ಮಾಡ್ತಾ ಇದೆ. ಮಾನ್ಯ ಶಾಸಕರು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಮಾನ್ಯ ಜಿಲ್ಲಾಧಿಕಾರಿಗಳು ಈಗಾಗಲೇ ಒಂದು ಕ್ರಿಯಾ ಯೋಜನೆಯನ್ನು ಮಾಡಿ ಬಹಳ ಅಚ್ಚುಕಟ್ಟಾಗಿ ಕಾರ್ಯ ಸ್ಟಾರ್ಟ್ ಪ್ರಾರಂಭ ಮಾಡಿದ್ದಾರೆ. ನಾವು ಕೇಳ್ಕೊಳ್ಳೋ ಬಹುಶಃ ಎಲ್ಲರೂ ಸಲಹೆ ಕೊಟ್ಟಿದ್ದೀರಿ. ನಮ್ಮದು ಒಂದು ಸಲಹೆ ಏನಂತಂದ್ರೆ, ಈ ಉತ್ಸವ ಅತ್ಯಂತ ಸ್ಮರಣೀಯವಾದಂಥ ಉತ್ಸವ ಆಗಬೇಕು. ಎರಡು ನೂರು ವರ್ಷಗಳ ಈ ಉತ್ಸವ ಹೇಗಾಗಬೇಕಂತಂದ್ರೆ, ಮತ್ತೆ ನಮ್ಮ ಆ ವಿಜಯೋತ್ಸವನ ಗೆದ್ದಿದ್ದೇವೆ ಅಂತಕ್ಕಂಥ ಭಾವ ಇಡೀ ಕಿತ್ತೂರು ನಾಡಿಗೆಲ್ಲ, ಇಡೀ ನಮ್ಮ ಭಾರತ ದೇಶಕ್ಕೆ ಬರ್ತಕ್ಕಂಥ ಭಾವ ನಮ್ಮಲ್ಲಿ ಬರಬೇಕು. ಆ ದೃಷ್ಟಿಯಿಂದ ಈ ಕೆಲಸವನ್ನು ಮಾಡ್ರಿ. ಎಲ್ಲ ಕಾರ್ಯಗಳು ಅಚ್ಚುಕಟ್ಟಾಗಿರ್ಲಿ. ಹಿಂದಿನ ತಪ್ಪುಗಳನ್ನು ಸರಿ ಮಾಡಿಕೊಂಡು ಮುಂದಿನ ಹೆಜ್ಜೆಯನ್ನು ಇಟ್ಟಾಗ ಮಾತ್ರ ಇದು ಯಶಸ್ವಿ ಪಡೀಲಿಕ್ಕೆ ಸಾಧ್ಯ ಇರ್ತದ. ಆ ಎಲ್ಲ ಕಾರ್ಯಕ್ರಮ ಮಾಡಿದರೆ ನಮ್ಮ ಮನಸ್ಸಿನಲ್ಲಿ ಕೆಲವೊಂದು ಯೋಜನೆಗಳೇನಿದೆ ಏನಿದ್ದು ಅವನ್ನ ಈಗಾಗಲೇ ಕಾರ್ಯ ತಮ್ಮ ಯೋಜನೆ ಪಟ್ಟಿಯಲ್ಲಿ ಹಾಕಿದ್ದಾರೆ. ಅದರ ಜೊತೆಗೆ ಈ ಉತ್ಸವದ ಪೂರ್ವ ತಯಾರಾಗಿರ್ಬೋದು, ಆಮಂತ್ರಣ ಪತ್ರಿಕೆಯ ಕನಿಷ್ಠ ಹದಿನೈದು ದಿವಸ ಮುಂಚಿತವಾಗಿ ಪ್ರಚಾರ ಪ್ರಾರಂಭ ಆಗ್ಬೇಕನ್ನೋದು ನಮ್ಮ ಕೋರಿಕೆ. ಪ್ರತಿ ವರ್ಷ ಪ್ರಚಾರ ಏನಾಗ್ತದೆ ಅಂತಂದ್ರೆ ಇನ್ನೊಂದು ಎಂಟು ದಿವಸ ಇದ್ದಾಗ ಮಾತ್ರ ಪ್ರಚಾರ ಆಗ್ತದೆ. ಇದು ಹಾಗಾಗಬಾರ್ದು. ಪ್ರತಿ ಜಿಲ್ಲೆಯಲ್ಲಿ, ಪ್ರತಿ ತಾಲೂಕಿನಲ್ಲಿ ಈ ಪ್ರಚಾರ ನಮ್ಮ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಮುಟ್ಟಬೇಕನ್ನೋದು ಉದ್ದೇಶ. ಪಾಂಪ್ಲೆಟ್ ಆಗಿರ್ಬೋದು, ಇನ್ನುಳಿದಾಗಿರ್ಬೋದು, ಇವು ಎಲ್ಲ ದೃಷ್ಟಿಯಿಂದ ಅದ ಕೆಲಸವನ್ನು ಮಾಡ್ರಿ. ಇನ್ನುಳಿದ ಎಲ್ಲ ಕಾರ್ಯಕ್ರಮಗಳು, ವಿಚಾರ ಸಂಕಿರಣಗಳು ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದಲ್ಲಿ ಆಗ್ಬೇಕನ್ನೋದು ನಮ್ಮ ಅಪೇಕ್ಷೆ ಆಗಿದೆ. ಹೀಗಾಗಿ ನೀವು ಏನು ಕಾರ್ಯರೂಪಟ್ಟಿಯನ್ನು ಕಾರ್ಯಪಟ್ಟಿಯನ್ನು ಮಾಡಿದರೆ ನಮ್ಮ ಸಹಕಾರ ಇದೆ. ಬಹುಶಃ ನಮ್ಮ ಕಿತ್ತೂರು ನಾಡಿನ ಎಲ್ಲರ ಜನತೆಯ ಸಹಕಾರ ನಿಮ್ಮ ಜೊತೆಗಿದೆ. ಇದನ್ನು ಅಚ್ಚುಕಟ್ಟಾಗಿ ನಿಮ್ಮ ಜೊತೆಗೆ ನಾವು ಇರ್ತೇವೆ. ಈ
I think ಇಪ್ಪತ್ತೊಂದು ಉಪಸಮಿತಿಗಳಿದೆ. ಬಟ್ ಇದೇನು ಫಿಕ್ಸ್ಡ್ ಏನಲ್ಲ.
ಹಾಂ.
ನಮಗೆ ಎಲ್ಲಿ ಅವಶ್ಯಕತೆ ಅನಿಸುತ್ತೆ ಆವಾಗ ಆ ಒಂದು ಅವಶ್ಯಕತೆಗೆ ಅನುಗುಣವಾಗಿ ನಾವು ಒಂದು ಉಪಸಮಿತಿ ರಚನೆ ಮಾಡ್ಕೊಳ್ತೀವಿ.
ಸರ್, ಈಗ ಏನು ಉಪಸಮಿತಿಗೆ ಅಧ್ಯಕ್ಷನಾಗಿ ಮಾಡಿರ್ತಾರಲ್ಲ ಸರ್, ಕೆಲವೊಂದಿಷ್ಟು ಅಧಿಕಾರಿಗಳು ನಿಷ್ಕಾಳಜಿಯಿಂದ ಉತ್ಸವ ಆಚರಣೆ ಮಾಡಿ ಹೋಗ್ತಾರೆ ಸರ್, ಅದ್ರ ಬಗ್ಗೆ.
ಈಗ
ಎಲ್ಲ ಅಧಿಕಾರಿಗಳು ಹಂಡ್ರೆಡ್ ಪರ್ಸೆಂಟ್ ಈ ಒಂದು ಉತ್ಸವದಲ್ಲಿ ನಿಷ್ಠೆಯಿಂದ ಕೆಲಸ ಮಾಡಬೇಕು. ಇದಕ್ಕೆ ನಾವು ಯಾರನ್ನು ಬಿಡಲ್ಲ. ನಾವು ಹೆಂಗ್ ಹೇಳ್ತೀವಿ ಅಂಡ್ ಜನರ ನಿರೀಕ್ಷೆ ಏನಿದೆ, ಜನಪ್ರತಿನಿಧಿಗಳ ನಿರೀಕ್ಷೆ ಏನಿದೆ, ಅದಕ್ಕೆ ತಕ್ಕಂತ ಕೆಲಸ ಅವ್ರು ಮಾಡಲೇಬೇಕು.
ಸರ್, ಈಗಾಗಲೇ ಪ್ರಚಾರ ಪ್ರಾರಂಭವಾಗಬೇಕಾಗಿತ್ತು ಎರಡ್ನೂರು ವರ್ಷದ್ದು, ಇನ್ನೂವರೆಗೂ ಆಗಿಲ್ಲ. ಇನ್ನೂ ಎಷ್ಟು ಸಮಯ ಬೇಕು
ನನ್ನ ಪ್ರಕಾರ ಏನು ತೊಂದರೆ ಆಗ್ಲಿಲ್ಲ. ನಾವು ಗಣೇಶೋತ್ಸವ ವಿಜೃಂಭಣೆಯಿಂದ ಆಚರಣೆ ಮಾಡಿದ್ದೀವಿ, ಮುಗಿಸ್ಕೊಂಡಿದ್ದೀವಿ. ಈದ್ ಮಿಲಾದ್ ಹಬ್ಬವನ್ನು ಬಹಳ ಚೆನ್ನಾಗಿ ಯಶಸ್ವಿಯಾಗಿ ಆಚರಣೆ ಮಾಡಿದ್ದೀವಿ, ಮುಗಿಸ್ಕೊಂಡಿದ್ದೀವಿ. ಈಗ ಇಡೀ ಜಿಲ್ಲಾಡಳಿತದ ದೃಷ್ಟಿ ಬರೇ ಇನ್ನೂರು ವರ್ಷದ ವಿಜಯೋತ್ಸವದ ಮೇಲೇನೆ ಇದೆ, ಕಿತ್ತೂರು ಮೇಲೇನೆ ಇದೆ. ಇಡೀ ನನ್ನ ಜಿಲ್ಲಾಡಳಿತದ ಮೆಷಿನ್ರಿ ಇಲ್ಲೇ ಇರುತ್ತೆ, ಇಲ್ಲಿದೆ ಕೆಲಸ ಮಾಡುತ್ತೆ. ಎಲ್ಲ ಉಪಸಮಿತಿಗಳು ಒಳ್ಳೆ ಕೆಲಸ ಮಾಡ್ತಾರೆ. ಈ ವರ್ಷ ಯಾವುದೇ ಯಾರಿಗೂ ಯಾವುದೇ ಕಂಪ್ಲೇಂಟ್ ಬರದಂತೆ ಅಂಡ್ ಎಂಜಾಯ್ ಮಾಡೋ ತರ ಈ ಒಂದು ಏನು ವಿಜಯೋತ್ಸವ ಇದೆ ಅದನ್ನು ಆಚರಣೆ ಮಾಡ್ತೀವಿ.
ಸರ್?
ಈ ಸಾಂಸ್ಕೃತಿಕ ಕಾರ್ಯಕ್ರಮ ಬಗ್ಗೆ ಹೇಳೋದಾದ್ರೆ ಯಾವ ಯಾವ ಕಲಾವಿದರು ಬರಲಿದ್ದಾರೆ?
ವಿಶ್ವದ
ನನ್ನ ಪ್ರಕಾರ ರಾಷ್ಟ್ರ ಮಟ್ಟದ, ರಾಜ್ಯ ಮಟ್ಟದ ಹಾಗೂ ಜಿಲ್ಲಾ ಮಟ್ಟದ ಕಲಾವಿದರಿಗೆ ನಾವು ಅವಕಾಶ ಮಾಡಿ ಕೊಡ್ತಾ ಇದ್ದೀವಿ. ಎರಡು ವೇದಿಕೆಗಳನ್ನು ನಾವು ಈಗಾಗಲೇ ಪ್ಲಾನ್ ಮಾಡ್ಕೊಂಡಿದ್ದೀವಿ. ಒಂದು ಕಿತ್ತೂರು ರಾಣಿ ಚೆನ್ನಮ್ಮ ವೇದಿಕೆ ಆಗುತ್ತೆ, ಒಂದು ವೀರ ಸಂಗೊಳ್ಳಿ ರಾಯಣ್ಣ ವೇದಿಕೆ ಆಗುತ್ತೆ. ಈ ಎರಡು ವೇದಿಕೆಗಳ ಮೇಲೆ ನಮ್ಮ ಸಾಂಸ್ಕೃತಿಕ ಕಮಿ ಕಮಿಟಿಯ ಮುಖಾಂತರ ಎಲ್ಲ ಆಯ್ಕೆ ಮಾಡಿ, ಫಿಲ್ಟರ್ ಮಾಡಿ, ಕರೆಕ್ಟ್ ಜಿಲ್ಲಾ ಮಟ್ಟದಲ್ಲಿ ಅಂದ್ರೆ ಸ್ಥಳೀಯ ಕಲಾವಿದರಿರ್ಬೋದು, ರಾಜ್ಯ ಮಟ್ಟದ ಕಲಾವಿದರಿರ್ಬೋದು, ರಾಷ್ಟ್ರ ಮಟ್ಟದ ಮಟ್ಟದ ಕಲಾವಿದರಿರ್ಬೋದು, ಎಲ್ಲರಿಗೂ ಅವಕಾಶ ಮಾಡಿಕೊಡ್ತೀವಿ. ಅಂಡ್ ಎಲ್ಲ ಸುಸಜ್ಜಿತವಾಗಿ ನಡೆಯುತ್ತೆ.
ಸರ್, ಬೆಳಗಾವಿಯಲ್ಲೂ ಕೂಡ ಒಂದು ವೇದಿಕೆ ಹಾಕ್ತಾರೆ ಅನ್ನೋದು ಕೇಳಿ ಬರ್ತಾ ಇದೆ.
ಅಲ್ಲ ಅಲ್ಲ.
ಬಹಳ ಒಳ್ಳೆ ಪ್ರಶ್ನೆ. ಸೊ ಕಿತ್ತೂರು ರಾಣಿ ಚೆನ್ನಮ್ಮ ಬರೇ ಕಿತ್ತೂರಿಗೆ ಸೀಮಿತವಾಗಿರಲ್ಲ, ಈ ಈ ನಮ್ ನಮ್ಮ ಈ ಉತ್ಸವ ಏನಿದೆ, ನನ್ನ ಪ್ರಕಾರ ಇಡೀ ಜಿಲ್ಲೆನಲ್ಲಿ ನಾವು ಆಚರಣೆ ಮಾಡ್ತೀವಿ. ಬೆಳಗಾವಿಯಲ್ಲಿರ್ಬೋದು, ಕಾಕತಿನಲ್ಲಿರ್ಬೋದು, ಅದೇ ರೀತಿ ಕಿತ್ತೂರಲ್ಲಿರ್ಬೋದು. ಅದಕ್ಕೋಸ್ಕರ ನಾವು ಬೆಳಗಾವಿ ಕಾಕತಿ ಉತ್ಸವದ ಅಡಿಯಲ್ಲಿ ಬೆಳಗಾವಿ ನಗರದಲ್ಲಿನೂ ನಾವು ಒಂದು ದಿವಸದ ಪ್ರೋಗ್ರಾಮ್ ಹಮ್ಮಿಕೊಳ್ತಾ ಇದ್ದೀವಿ.
ಸರ್ ಸರ್ ಮುಂದಿನ ಬಾರಿ ಬೈಲಹೊಂಗಲದಲ್ಲೂ ಮಾಡಂತಾರ ನೀವು ಅದನ್ನು ಅದನ್ನು ಮಾಡ್ತಾರ?
ಅಲ್ಲ, ಬೆಳಗಾವಿ ನಮ್ಮ ಜಿಲ್ಲೆಯ ಹೆಡ್ ಕ್ವಾರ್ಟರ್ ಆಗುತ್ತದೆ. ಅದರಿಂದ ಈ ವರ್ಷ ಇನ್ನೂರು ವರ್ಷದ ವಿಜಯೋತ್ಸವದಲ್ಲಿ ಅದನ್ನು ಕನ್ಸಿಡರ್ ಮಾಡ್ತಾ ಇದ್ದೀವಿ.
ಸರ್, ವಿಶ್ವದ ಉತ್ಸವ ಅಂತ ಹೇಳ್ತಾ ಇದ್ದಾರೆ, ಯಾವ ರೀತಿಯಾಗಿ ಉತ್ಸವದ ವಿಶ್ವದ ಅಂತ ಇದು ಮಾಡ್ತಾರೆ ಮೆನ್ಷನ್?
ಕಿತ್ತೂರು ರಾಣಿಗೆ ಪರಿಚಯ ಅವಶ್ಯಕತೆ ಇಲ್ಲ. ಎಲ್ಲರಿಗೂ ಕಿತ್ತೂರು ರಾಣಿ ಏನು ವೀರಗಾಥೆ ಇದೆ ಅದು ಎಲ್ಲರಿಗೂ ಗೊತ್ತಿದೆ. ಅವರು ನಮ್ಮ ರಾಜ್ಯದ, ದೇಶದ ಹೆಮ್ಮೆ. ಸೊ ಅದಕ್ಕೆ ತಕ್ಕಂತ ಏನು ಸಕಲ ಸಿದ್ಧತೆಗಳು ಮಾಡ್ಕೋಬೇಕು, ಅದು ನಾವು ಮಾಡ್ಕೊಳ್ತೀವಿ. ವಿಶ್ವ ಮಟ್ಟದಲ್ಲಿ ನಾವು ಇಲ್ಲಿ ಏನು ಕಿತ್ತೂರಲ್ಲಿ ಉತ್ಸವ ಮಾಡ್ತಾ ಇದ್ದೀವಿ, ಅದು ಇಡೀ ವಿಶ್ವಕ್ಕೆ ಗೊತ್ತಾಗುತ್ತದೆ.
ಈ ಮನವಿ ಮುಖಾಂತರ ತಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ, ನಮ್ಮ ಬೆಲ್ಲದ ಓಣಿಯಲ್ಲಿರುವ ಎಂಎಸ್ಐಎಲ್ ಮದ್ಯ ಮಾರಾಟ ಮಳಿಗೆ ಸ್ಥಳಾಂತರ ಮಾಡಬೇಕೆಂದು ಅಲ್ಲಿ ಆಗುವ ತೊಂದರೆಗಳನ್ನು ನಮ್ಮ ಓಣಿಯ ಹಿರಿಯರು ಮುಖಾಂತರ ನಾವುಗಳೆಲ್ಲ ಕೂಡಿಕೊಂಡು ಒಪ್ಪಿಗೆ ಸೂಚಿಸಿ ದಿನಾಂಕ ಇಪ್ಪತ್ತೆಂಟು ಆರು ಇಪ್ಪತ್ನಾಲ್ಕರಂದು ಅರ್ಜಿಯಲ್ಲಿ ಲಿಖಿತವಾಗಿ ಕಿತ್ತೂರಿನಲ್ಲಿ ನಡೆದ ಜನಸ್ಪಂದನ ಕಾರ್ಯಕ್ರಮದಲ್ಲಿ ಜಿಲ್ಲಾಡಳಿತಕ್ಕೆ ತಿಳಿಸಿದ್ದೇವೆ. ಹಾಗೂ ಮಾನ್ಯ ಜನಪ್ರಿಯ ಶಾಸಕರಾದ ಬಾಬಾ ಸಾಹೇಬ್ ಡಿ ಪಾಟೀಲ್ ಅವರಿಗೆ ಮನವಿ ಮೂಲಕ ವಿನಂತಿಸಿದ್ದೇವೆ. ಅದಕ್ಕೂ ಕೂಡ ಮತ್ತೊಮ್ಮೆ ದಿನಾಂಕ ಇಪ್ಪತ್ನಾಲ್ಕು ಏಳು ಇಪ್ಪತ್ನಾಲ್ಕರಂದು ಜಿಲ್ಲಾಧಿಕಾರಿ ಕಚೇರಿಯ ಮತ್ತೊಮ್ಮೆ ಲಿಖಿತವಾಗಿ ಅರ್ಜಿ ಕೊಟ್ಟಿದ್ದೇವೆ. ಹಾಗೂ ದಿನಾಂಕ ಮೂವತ್ತು ಏಳು ಇಪ್ಪತ್ನಾಲ್ಕರಂದು ಅಬಕಾರಿ ಇಲಾಖೆ ಬೆಳಗಾವಿ ಇವರಿಗೂ ಮತ್ತು ದಿನಾಂಕ ಇಪ್ಪತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಉಪ ಉಪವಿಭಾಗಾಧಿಕಾರಿಗಳು ಬೈಲಹೊಂಗಲ್ ಮತ್ತು ದಿನಾಂಕ ಇಪ್ಪತ್ತೆರಡು ಇಪ್ಪತ್ನಾಲ್ಕರಂದು ತಹಸೀಲ್ದಾರರು ಕಿತ್ತೂರು ಇವರಿಗೆ ಸಹಿತ ಲಿಖಿತವಾಗಿ ಮನವಿ ಕೊಟ್ಟಿದ್ದೇವೆ. ಹಾಗೂ ದಿನಾಂಕ ಇಪ್ಪತ್ತೆರಡು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಪಟ್ಟಣ ಪಂಚಾಯತಿ ಕಿತ್ತೂರು ಇವರಿಗೆಲ್ಲ ಅರ್ಜಿ ಕೊಟ್ಟಿದ್ದೇವೆ. ಮತ್ತು ಮಾನ್ಯ ಶಾಸಕರಾದ ಅವರು ಶಿಫಾರಸು ಪತ್ರ ದಿನಾಂಕ ನಾಲ್ಕು ಏಳು ಇಪ್ಪತ್ನಾಲ್ಕರಂದು ಜಿಲ್ಲಾಧಿಕಾರಿ ಕಚೇರಿಗೆ ಲಿಪಿಸ್ಟ್ ಸಂಖ್ಯೆ ಮೂರು ಒಂಬತ್ತು ಒಂಬತ್ತು ಒಂದು ಎಂಟು ಆರು ಕೊಟ್ಟಿರುವವರು ಮತ್ತು ದಿನಾಂಕ ಒಂಬತ್ತು ಎಂಟು ಇಪ್ಪತ್ನಾಲ್ಕರಂದು M S M S I L ವ್ಯವಸ್ಥಾಪಕರು ಕಚೇರಿ ಕನ್ನಿಂಗ್ಹ್ಯಾಮ್ ರೋಡ್ ಬೆಂಗಳೂರು ಇವರು ಕಚೇರಿಗೆ ಶಾಸಕರು ಲಿಖಿತವಾಗಿ ಅವರ ಶಿಫಾರಸು ಪತ್ರ ಮುಖಾಂತರ ಅಂಗಡಿ ಸ್ಥಳಾಂತರ ಮಾಡಬೇಕೆಂದು ಪತ್ರ ಕೊಟ್ಟಿದ್ದಾರೆ. ಆದರೆ ಮೂರು ತಿಂಗಳು ಕಳೆದರೂ ಯಾವುದೇ ಕ್ರಮ ಕೈಗೊಂಡಂತೆ ಕಾಣುತ್ತಿಲ್ಲ. ಅದರ ವಿಷಯಕ್ಕಾಗಿ ಕಾರಣ ಕಿತ್ತೂರು ಉತ್ಸವಕ್ಕೆ ಮುಂಚಿತವಾಗಿ ಎಂಎಸ್ಐಎಲ್ ಮದ್ಯದ ಅಂಗಡಿ ಬಂದ್ ಮಾಡಿಸಬೇಕು. ಇಲ್ಲದಿದ್ದರೆ ನಾವು ಬೆಲ್ಲದ ಓಣಿಯ ಮಹಿಳೆಯರು ಮತ್ತು ಓಣಿಯಿಂದ ಶಾಲೆಯ ಹೋಗಿ ಹೋಗಿ ಬರುವ ಮಕ್ಕಳು ಮತ್ತು ವೃದ್ಧರು ಸೇರಿಕೊಂಡು ಕಿತ್ತೂರು ಉತ್ಸವ ದಿನದಂದು ಸೋಮವಾರಪೇಟೆ ಕಿತ್ತೂರು ಚೆನ್ನಮ್ಮಾಜಿಯ ಪುತ್ಥಳಿಯ ಮುಂದೆ ಪ್ರತಿಭಟನೆ ಮಾಡುತ್ತೇವೆ ಎಂದು ಈ ಮೂಲಕ ಮಾನ್ಯರಲ್ಲಿ ತಿಳಿಸಿಪಡಿಸುತ್ತಿದ್ದೇವೆ.
ಸರಿ.
ದಯಮಾಡಿ.
Hello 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 D C ಸಾಹೇಬ್ರಿ, ಹಲೋ ಹಲೋ. ಇನ್ನೊಮ್ಮೆ ತ- ಇಲ್ಲಿ ಬಂದಂತ ಎಲ್ಲ ಗಣ್ಯರಿಗೆ
ಈಗ ಎಲ್ಲರಿಗೂ ನಮಸ್ಕಾರ. ಇಲ್ಲಿ ಇಲ್ಲಿ ನಾನು ಮಾತಾಡ್ತೀನಿ, ಕೂತ್ಕೊಳ್ರಿ, ಎಲ್ಲರೂ ಕೂತ್ಕೊಳ್ಳಿ, ಹೇಳ್ತೀನಿ. ಈಗಾಗಲೇ ಕೇಳಿಸ್ತಾ ಇದೆ ಎಲ್ಲರಿಗೂ? ಈಗಾಗಲೇ ತಾವೆಲ್ಲರೂ ನನ್ನ ಹತ್ರ ಬಂದಿದ್ದೀರಿ. ಶಾಸಕರು ಅವರು ನನಗೆ ಒಂದು ಪತ್ರದ ಮುಖಾಂತರ ಇದರ ಬಗ್ಗೆ ತಮ್ಮ ದೂರೇನಿದೆ ನನಗೆ ಅವರು ತಿಳಿಸಿದ್ದಾರೆ. ಈ ಕಾನೂನಾತ್ಮಕವಾಗಿ ನಾನು ಏನ್ ಕ- ಏನು ಕ್ರಮ ವಹಿಸಬೇಕಂದ್ರೆ, ನಾವು ಅವರಿಗೆ ಫಸ್ಟ್ ನೋಟಿಸ್ ಜಾರಿ ಮಾಡಬೇಕು. ನೋಟಿಸ್ ಜಾರಿ ಆದ ನಂತರ ಅವರಿಗೆ ಕಾನೂನಾತ್ಮಕವಾಗಿ ಕಾಲಾವಕಾಶ ಕೊಡ್ತೀವಿ. ಆ ಕಾಲಾವಕಾಶ ಮುಗಿದಿದ ನಂತರ ಅವರು ಆ ಮಳಿಗೆಯನ್ನು ಶಿಫ್ಟ್ ಮಾಡ್ಕೋಬಹುದು ಅಥವಾ ಅಪೀಲ್ ಮಾಡಬಹುದು.
ಈ ಉತ್ಸವಕ್ಕಿಂತ ಮುಂಚೆನೆ ಬಂದ್ ಆಗ್ಬೇಕು
ಈಗ ಏ ಕೇಳ್ರಿ ಅಮ್ಮ, ಕೇಳ್ರಿ ಅಮ್ಮ, ಫಸ್ಟ್ ಕೇಳಿ. ಈಗ ಹೇಳ್ತಾ ಇದ್ದೀನಿ. ಈಗ ತಾವು ಕೊಟ್ಟಿರೋ ಮನವಿ ಪ್ರಕಾರ ನಾವು ಈಗಾಗಲೇ ಆ ಒಂದು ಎಂ ಎಸ್ ಐ ಎಲ್ ಯಾರು ಓನರ್ ಇದ್ದಾರೆ ಅವರಿಗೆ ನಾವು ನೋಟಿಸ್ ಜಾರಿ ಮಾಡಿದ್ದೀವಿ. ನೋಟಿಸ್ ಜಾರಿ ಮಾಡಿ ಅವರು ಏಳು ದಿವಸದ ಕಾಲಾವಕಾಶ ಕೇಳಿದ್ದಾರೆ. ಅದರಲ್ಲಿ ಆಲ್ರೆಡಿ ನಾಲ್ಕು ದಿವಸ ಮುಗಿದಿದೆ. ಇನ್ನೊಂದು ಮೂರು ದಿವಸ ಅವರಿಗೆ ಕಾಲಾವಕಾಶ ಕಾನೂನಾತ್ಮಕವಾಗಿ ಸಿಗುತ್ತೆ. ಅದಾದ ನಂತರ ನಾನು ಈಗಾಗಲೇ ತಮಗೆ ನಾ- ತಮಗೂ ಮತ್ತೆ ಶಾಸಕರ ಸಾಹೇಬ್ರಿಗೂ ಎಲ್ಲರಿಗೂ ನಾನು ಇದರ ಬಗ್ಗೆ ಹಂಡ್ರೆಡ್ ಪರ್ಸೆಂಟ್ ಆಕ್ಷನ್ ತಗೊಳ್ತೀನಿ ಅಂತ ಹೇಳಿದ್ದೀನಿ, ತಗೊಳ್ತೀನಿ.
ತಗೊಳ್ಳೇಬೇಕು ಸರ್.
ನಾ ಈಗ ಹೇಳಿ, ನಾನು ಏನ್ ಹೇಳಬೇಕು ಹೇಳಿದಿನಮ್ಮ. ಈಗ ಪುತ್ತು ಕಿತ್ತೂರು ಉತ್ಸವ ಬಗ್ಗೆ ಮಾತಾಡೋಣ.